ಸೈಡ್ ಸ್ವಲ್ಪ ಸೈಡ್ ಬಿಡಿ ಸರ್. ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್, ಬನ್ನಿ.
ಗ್ರಾಮೀಣ ಶಿಕ್ಷಣ ಯೋಜನೆ ಸಂಸ್ಥೆಗಳ ವಿಜಯೋತ್ಸವ ಎಂಬ ವಾರ್ಷಿಕೋತ್ಸವ ಕಾರ್ಯಕ್ರಮದ ಸಮಾರಂಭ. ನಂದೀಶ್, ಇವತ್ತು ವಿಜಯೋತ್ಸವ ಅಂತಂದ್ರೆ ನಮಗೆ ಮಾತ್ರ ಅಲ್ಲ, ಇಡೀ ಭಾರತದ ವಿಜಯೋತ್ಸವ. ಎಲ್ರಿಗೂ ಗೊತ್ತೇ ಇದೆ, ಹೋದ ವರ್ಷ ಅಯೋಧ್ಯೆಯಲ್ಲಿ ಶ್ರೀರಾಮ ದಿನ ಮುಗಿಯೋದಿದೆ. ಆ ಸಂದರ್ಭದಲ್ಲಿ ನಮ್ಮಲ್ಲಿ ಕೂಡ ವಿಜಯೋತ್ಸವ ಆಗ್ತಾ ಇದೆ. ಈ ವಿಜಯೋತ್ಸವ ಸಮಾರಂಭಕ್ಕೆ ಎಲ್ಲರಿಗೂ ಆದರ ಸ್ವಾಗತವನ್ನು ಕೋರ್ತೇನೆ. ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮ ಪರಂಪರೆಯಲ್ಲಿ ಪ್ರಾರ್ಥನೆ, ವೇದಘೋಷಗಳಿಂದ ಆಗುವಂಥದ್ದು ವಾಡಿಕೆ. ಸೊ ಈ ಕಾರ್ಯಕ್ರಮಕ್ಕೂ ಕೂಡ ವೇದಘೋಷದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ನಿರೂಪಿಸ್ತಾ ಹೋಗ್ತೀವಿ. ತದನಂತರ ಸ್ವಾಗತ ನೃತ್ಯ ಗೀತೆ ಇರುತ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ಆನ ಶೃಣ್ವನ್ನೋತಭಿಃ ಸೀದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮವಿತ್ರವತೋ ಆನೋ ಭುವತದ ಪರ್ವತಾದ ಯಸ್ದಾಗಂತು ಯಜ್ಞಂ ವಾಗ್ದೇವ್ಯೇ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಸರಸ್ವತ್ಯೇ ನಮಃ.
ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾ ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಈ ವೇದಘೋಷದೊಂದಿಗೆ ಕಾರ್ಯಕ್ರಮ ನಿರೂಪಣೆ ಆಗ್ತಾ ಹೋಗುತ್ತೆ. ಮೊದಲಿಗೆ ಸ್ವಾಗತ ನೃತ್ಯ, ಕುಮಾರಿ ಅಮೃತ, ದ್ವಿತೀಯ PUC ವಿಜ್ಞಾನ ವಿಭಾಗ. ದಯಮಾಡಿ ವಿದ್ಯಾರ್ಥಿನಿ ಕಾರ್ಯಕ್ರಮನ ನೃತ್ಯ ಮೂಲಕ ಸ್ವಾಗತವನ್ನು ಕೋರಬೇಕು ಅಂತ ಕೇಳ್ಕೊಳ್ತೀನಿ.
ಇರಿ ಇರಿ.
ಅದು ಆ ಲೈಟ್ ಹಾಕಿದಾರಲ್ಲ, ಅದು ಸ್ಪೀಚ್ ಮಾಡುವಾಗ ಅರ್ಧ ಫೇಸ್ ಕವರ್ ಆಗಿದೆ, ಒಂದು ಸ್ವಲ್ಪ ಆ ಕಡೆ ಶಿಫ್ಟ್ ಮಾಡೋಕ್ಕಾಗಲ್ಲ.